ಅಕ್ಕ ಮತ್ತು ತಮ್ಮ ಆಟವಾಡುತ್ತಿದ್ದರು. ಆಗ ಆ ತಮ್ಮ ಗೊತ್ತಿಲ್ಲದೆ ಅಕ್ಕನನ್ನು ಕೆಳಗೆ ಬೀಳಿಸಿದನು. ಅವಳ ತಲೆ ಒಂದು ಕಲ್ಲಿಗೆ ತಾಗಿ ಅವಳು ನೇರ ಹತ್ತಿರದಲ್ಲಿದ್ದ ಕೊಳದಲ್ಲಿ ಬೀಳುತ್ತಾಳೆ. ಇದನ್ನು ಕಂಡು ಅಕ್ಕನನ್ನು ರಕ್ಷಿಸಲು ಆ ತಮ್ಮನು ಕೊಳಕ್ಕೆ ಹಾರಿದನು. ಅವಳನ್ನು ಹುಡುಕಾಡಿದನು. ಆದರೆ ಎಷ್ಟೇ ಹುಡುಕಾಡಿದರೂ ಅವಳನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಹೀಗೆ ತುಂಬ ದಿನಗಳ ನಂತರ ನೀರಿನಿಂದ ಅವರ ಮೃತದೇಹ ಸಿಕ್ಕಿತು. ಹಾಗೆ ಆ ಹುಡುಗ ಅಕ್ಕನ ಹತ್ತಿರ ಹೋಗಿ ತುಂಬ ಬೇಸರದಿಂದ ಸಾರಿ ಅಕ್ಕ ಎಂದು ಹೇಳಿ ಅವಳ ನೆತ್ತಿಯಲ್ಲಿ ಒಂದು ಮುತ್ತನ್ನಿಟ್ಟನು. ಮುತ್ತಿಟ್ಟ ಅದೇ ಸೆಕೆಂಡಿನಲ್ಲಿ ಅವಳು ಕಣ್ಣು ತೆರೆದಳು. ಇದನ್ನು ಕಂಡ ಹುಡುಗ ತುಂಬ ಭಯಪಟ್ಟನು. ಹಾಗೆ ವರ್ಷಗಳು ತುಂಬ ಕಳೆದು ಹೋಯಿತು. ಈಗಲೂ ಅಕ್ಕನ ಆತ್ಮ ಅವನನ್ನು ಬಿಟ್ಟು ಹೋಗಲಿಲ್ಲ. ಅವಳು ಅವನಿಗೆ ನೇರ ಕೈ ಚಾಚಿ ಮನೆ ಬಿಟ್ಟು ನನ್ನ ಜೊತೆ ಬಾ ಎಂದು ಹೇಳಿದ್ದು. ಆಗ ತಾನೇ ಜಾಕ್ ಅವನ ಹೆಂಡತಿಯನ್ನು ಕರೆದುಕೊಂಡು ಅಲ್ಲಿಂದ ಜಾಗ ಬಿಟ್ಟನು. ಕಾರಣ ಆಗ ಅವನ ಅಕ್ಕ ಅವನನ್ನು ಬೀಳಿಸಿದ ಪ್ರತೀಕಾರ ತೀರಿಸಲು ಬಂದದ್ದಾಗಿದ್ದರೆ ಎಂದು ಅಲ್ಲಿಂದ ಓಡಿ ಹೋಗುತ್ತಿರುವಾಗ ರಸ್ತೆ ನಡುವಿನಲ್ಲಿ ಅವಳು ನಿಲ್ಲುವುದನ್ನು ಕಂಡನು. ಅದಕ್ಕಾಗಿ ಅವನು ಸ್ಟೇರಿಂಗ್ ತಿರುಗಿಸಿದಾಗ ಕಾರು ನೇರ ಒಂದು ಮರಕ್ಕೆ ಹೋಗಿ ಡಿಕ್ಕಿ ಹೊಡೆಯಿತು. ಆಗ ಅವನು ಆ ಕಾರಿನಿಂದ ಹಾರಿ ಪಾರಾದನು. ಆಗ ತಾನೇ ಆ ಕಾರು ಬೆಂಕಿ ಹತ್ತಿ ಅವನ ಹೆಂಡತಿ ಸಾಯುತ್ತಾಳೆ. ಹಾಗೆ ಅವನು ಮನೆಗೆ ಬಂದಾಗ ಅವನ ಹೆಂಡತಿಯ ಹಾಗೆ ಒಬ್ಬಳನ್ನು ನೋಡಿದನು. ಅವಳು ಪ್ರೇತವಾಗಿರಬಹುದೆಂದು ಭಾವಿಸಿ ಪಾರಾಗಲು ನೋಡಿದಾಗ ಅವಳು ಮನೆ ಇಡೀ ಫಸ್ ಫೈರ್ ಸೆಟ್ ಮಾಡಿ ಇಟ್ಟಿದ್ದಳು. ಹಾಗೆ ಮನೆ ತುಂಬ ಬೆಂಕಿ ಹತ್ತಿ ಅವನು ಪಾರಾಗಲು ಸಾಧ್ಯವಾಗದಿರುವಾಗ ಅವನ ಅಕ್ಕ ಬಂದು ಅವನಿಗೆ ಕೈಕೊಟ್ಟು ಅವನನ್ನು ಅಲ್ಲಿಂದ ರಕ್ಷಿಸಿದಳು. ಅಮ್ಮನ ನಂತರ ನಿಷ್ಕಲ್ಮಶವಾದ ಪ್ರೀತಿ ಅಕ್ಕನದ್ದಾಗಿದೆ. ಅಕ್ಕನ ಮೇಲೆ ಪ್ರೀತಿ ಇದ್ದರೆ ಒಂದು ಲೈಕ್ ಕೊಡಿ.